ಮೀಡಿಯಾಗೆ ಮೀಡಿಯಾ ಇಸ್ ಅವರ್ ಪಾರ್ಟ್ನರ್ ನಮ್ಮ ಕೆಲಸದಲ್ಲಿ ಯಾವುದು ಲೋಪದೋಷ ಇದ್ದರೆ ಕೋರ್ಟ್ ಇದ್ದರೆ ಬೇರೆ ಯಾವುದಿದ್ರೆ ನಮ್ಮ ಗಮನಕ್ಕೆ ತರ್ತಾರೆ ನಮ್ಮ ಕೆಲಸ ಮತ್ತೆ ಹೆಚ್ಚಾಗಿ ಒಳ್ಳೇದು ಮಾಡಲಿಕ್ಕೆ ನಮ್ಮ ಸಹಾಯ ಮಾಡ್ತಾರೆ ಮತ್ತು ಈ ರಾಜಕಾರಣಿಗಳು ಅವರ ಪ್ರಚಾರದಲ್ಲಿ ಬೇರೆ ಯಾವುದು ಉಲ್ಲಂಘನೆ ಇದ್ದರೆ ಎಮ್ ಸಿ ಸಿ ವೈಲೇಷನ್ ಇದ್ದರೆ ಎಕ್ಸ್ಪೆಂಡಿಚರ್ ಇಲ್ಲಿಗಲ್ ಎಕ್ಸ್ಪೆನ್ಸ್ ಯಾವುದು ಇದ್ದರೆ ಅದನ್ನು ಕೂಡ ನೀವು ಎಲ್ಲರಿಗೆ ಗಮನಕ್ಕೆ ತರ್ತೀರ ಅದನ್ನು ನಾವು ನಿಮ್ಮ ಮಾಧ್ಯಮ ನೋಡಿ ಕೂಡ ನಾವು ಕೂಡ ಸುಮಾರು ಆ್ಯಕ್ಷನ್ ತೊಗೋತೀವಿ ಸೊ ವಿ ಟ್ರೀಟ್ ಮೀಡಿಯಾ ಆ್ಯಸ್ ಅವರ್ ಪಾರ್ಟ್ನರ್ ಸೊ ಸ್ವಲ್ಪ ಬ್ರೀಫ್ ಮಾಡಲಿಕ್ಕೆ ಸ್ವಲ್ಪ ಅಂದರೆ ವಿದಿನ್ ಫೈವ್ ಮಿನಿಟ್ಸ್ ಜನರಲ್ ಏನಿದೆ ಬ್ರೀಫ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಸೊ ಬಹುಶಃ ನಿಮಗೆ ಎಲ್ಲರಿಗೆ ಈ ಮಾಹಿತಿ ಇರಬಹುದು ಬಟ್ ಜಸ್ಟ್ ಫಾರ್ ದ ಇದು ಹೇಳಲೇಬೇಕು ಅಂತ ಇನ್ನೊಂದು ನಿಮ್ಮ ಮೆಮೊರಿ ರಿಫ್ರೆಶ್ ಆಗಲಿ ಅಂತ ಮೀಡಿಯಾ ಮ್ಯಾಟ್ರ್ ಬಗ್ಗೆ ಭಾರತ ಆಯೋಗ ಒಂದು ಹ್ಯಾಂಡ್ ಬುಕ್ಕನ್ನು ಅನ್ನು ಪಬ್ಲಿಷ್ ಮಾಡಿದ್ದಾರೆ ಇದು ಬಹುಶಃ ಇರಬಹುದು ಸೊ ಇದು ಒಂದು ಇದೆ ಸೊ ಇಟ್ ಈಸ್ ವೆರಿ ವೆರಿ ಕ್ಲಿಯರ್ ಇದರಲ್ಲಿ ಮೋಸ್ಟ್ ಆಫ್ ದ ಇನ್ಸ್ಟ್ರಕ್ಷನ್ಸ್ ಆರ್ ಫಾರ್ ಸಿ ಓಸ್ ಡಿ ಓಸ್ ಆರ್ ಓಸ್ ಬಗ್ಗೆ ಇದೆ ಬಟ್ ಒನ್ ಚಾಪ್ಟರ್ ಇಸ್ ಸ್ಪೆಷಲಿ ಫಾರ್ ದ ಮೀಡಿಯಾ ಮೀಡಿಯಾವಲ್ಲಿ ಸೊ ಅದನ್ನು ನೋಡಿದರೆ ಸ್ಪೆಷಲಿ ಪೇಜ್ ನಂಬರ್ ಚಾಪ್ಟರ್ ಏಟ್ ಆ್ಯಂಡ್ ಪೇಜ್ ನಂಬರ್ ಒನ್ ಹಂಡ್ರೆಡ್ ನೈನ್ಟೀನ್ ನೋಡಿದರೆ ರೆಗ್ಯುಲೇಷನ್ಸ್ ಆ್ಯಂಡ್ ಗೈಡೆನ್ಸ್ ಫಾರ್ ಮೀಡಿಯಾ ಕವರೇಜ್ ಜ್ಯೂರಿಂಗ್ ಎಲೆಕ್ಷನ್ಸ್ ವೆರಿ ಕ್ಲಿಯರ್ ಜಸ್ಟ್ ರಿಪೀಟ್ ಮಾಡ್ತೇನೆ ವಾಟ್ ಅವರ್ ಇಸ್ ರಿಟರ್ನ್ಗೆ ಸೊ ಈ ಎಮ್ ಸಿ ಸಿ ವೈಲೇಷನ್ ಬಗ್ಗೆ ವೈಲೇಷನ್ ಆಫ್ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಆರ್ ಪಿ ಆರ್ ಪಿ ಪ್ರೆಸೆಂಡ ಆಫ್ ಪೀಪಲ್ಸ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ಒನ್ ಅಲ್ಲಿ ಏನಿದೆ ಫೇಕ್ ನ್ಯೂಸ್ ಬಗ್ಗೆ ಏನು ಮಾಡಬೇಕು ಹೇಡ್ ಸ್ಪೀಚ್ ಬಗ್ಗೆ ಏನು ಮಾಡಬೇಕು ಎಕ್ಸಿಟ್ ಪೋಲ್ ಓಪಿನಿಂಗ್ ಪೋಲ್ ಬಗ್ಗೆ ಏನು ಮಾಡಬೇಕು ಸೊ ಬಗ್ಗೆ ಎಲ್ಲ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಸೊ ಬೇಸಿಕಲಿ ವಾಟ್ ಇಟ್ ಸೇಸ್ ಈಸ್ ದ್ಯಾಟ್ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಏನಿದೆ ಬಿಫೋರ್ ದ ಫಾರ್ಟಿ ಏಟ್ ಅವರ್ಸ್ ವಾಟ್ ವಿ ಕಾಲ್ ಇಟ್ ಸೈಲೆನ್ಸ್ ಪೀರಿಯಡ್ ಸೈಲೆನ್ಸ್ ಪೀರಿಯಡಲ್ಲಿ ವಿ ಶುಡ್ ನಾಟ್ ಪಬ್ಲಿಷ್ ಎನಿ ಒಪಿನಿಯನ್ ಪೋಲ್ ಆ್ಯಂಡ್ ವಾಟ್ ಅವರ್ ಎಕ್ಸಿಟ್ ಪೋಲ್ ಇಸ್ ದೇ ಇಟ್ ಶುಡ್ ಬಿ ಆಫ್ಟರ್ ದ ಹಾಫ್ ಆ್ಯನ್ ಅವರ್ ಆಫ್ ದ ಕ್ಲೋಸ್ ಆಫ್ ದ ಪೋಲ್ That is very clearly written. And what is the punishment is also there. If any person who contravenes the provisions of subsection shall be punishable with the implement of a term which may extend to two years or with fine or with both. So one section 122 is very clear. Then 127A1 is basically that uh, all printers. Elections among printers, banner, postal print martyri, otherly, a printer, multi publisher, and 127a two ally in there. ಸೊ ನೋ ಪರ್ಸನ್ ಶಾಲ್ ಪ್ರಿಂಟ್ ಎನಿಲೆಕ್ಷನ್ ಪ್ಯಾಂಪ್ಲೆಟ್ ಪೋಸ್ಟರ್ ಅನ್ಲೆಸ್ ಡಿಕ್ಲರೇಷನ್ ದಬ್ಲಿಷರ್ ದೇರ್ ಆಫ್ ಸೈನ್ ಬೈ ಹಿಮ್ ಟರ್ಸನ್ ಸೊ ಬೇಸಿಕಲಿ ದೀಸ್ ಆರ್ ದ ಡೈರೆಕ್ಷನ್ ಗಿವನ್ ಟು ದ ಪ್ರಿಂಟರ್ಸ್ ಸೊ ಎಲ್ಲ ಡಿಒಸು ಈಗ ಜಿಲ್ಲೆಯಲ್ಲಿ ಯಾವುದು ಪೊಲಿಟಿಕಲ್ ಪಾರ್ಟಿ ಆಗಲಿ ಕ್ಯಾಂಡಿಡೇಟ್ ಆಗಲಿ News uh, which promote enmity between classes on grounds of religion, race, caste, community, language in connection with an election is a punishable, uh, punishable offense. So, uh, uh, this is expected from the media, and you have your guidelines uh, for the electronic media. Uh, separate guidelines are there, then, Press of India guidelines there, then, uh, NBSA guidelines are there, and uh, this uh, the, the Internet Association. Uh, IA, MAI, also they have also prepared a uh, code actually. So, uh, uh, we, we request and we expect that uh, uh, friends from media, they are from <coughs> or from the internet, social media, they should observe the uh, code of ethics prepared by the you know, concerned organization, you know, PCIe and PCI or the IA, MAI, So we expect that that has to be, so, uh, all the details of the guidelines, uh, guidelines of MDSA, DCI, and uh, the internet and mobile accession of India, they also prepared a current code of ethics and we expect that during this time, those will be followed actually. Uh, so, And Then another thing is that for the print and electronic media, uh, all advertisements uh, should be pre-certified. I repeat that all electronic and television or digital political advertisements has to be pre-certified and not during election, all over the year. It is not uh, uh, limited to uh, election uh, as per the Supreme Court order. All the political advertisements, all electronic media, digital media has to be pre-certified. We have a MCMC committee media Certification and Committee, which in state level e,

See that uh, all the political advertisements uh, should be pre certified. They should ensure that it is pre certified before publishing it. So, that is the request. In this, a very clear uh, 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 bifurcation has been given, which I read out because some confusion is regarding that. Uh, what is a political advertisement? So, any post by a person on his Private handle, social media handle, blogs. He may be a politician or a candidate also. If he is publishing anything or putting anything, or his personal blog uh, or personal handle is not construed as a as an advertisement. Even if you retweet it or repost it, uh, it is not construed as a political advertisement. So that is uh, very, very clear. Uh, so, unless a person himself uh, in a proper manner advertises and solicit a vote, दैन इटूट पोलटिकल अब बट प्ली दैट इन अफेट इज वेरी क्लियर समास्ट असें वाज सम्यूजन आलियर लेटर बट दिसंज वेरी वेरी क्लियर चाप्टर इज वेड दर् अफे फ्रीक्वेंटी लास्ट क्वेश्चन आर देर सो इट क्लियर ऑन दिंग्स अंदास्ट थिंग विच ऐ लास्ट मू इज़ रिगार द पोस्टल बैलेट फैसे गवर्मेंट आफ् कर्नाटक सिफारिश यहाँ आर्गन के सेंसर्स ना नोटिफाइम ಆಲ್ಮೋಸ್ಟ್ ಹದಿನಾರು ಸರ್ವಿಸ್ ಡೇ ಅವರಿಂದ ಸಿಫಾರಿಸ್ ಬಂದ ಮೇಲೆ ಇ ಸಿ ಆ್ಯಪ್ಗಳು ಕೊಟ್ಟಿದ್ದಾರೆ ಇವತ್ತು ಬಹುಶಃ ನೋಟಿಫೈ ಮಾಡ್ತೀವಿ ಗ್ಯಾಜೆಟಲ್ಲಿ ಸೊ ಮೀಡಿಯಾ ಇಸ್ ಒನ್ ಒನ್ ಆಫ್ ದ ಅಸಿಸ್ಟೆಂಟ್ ಸರ್ವಿಸ್ ವಿ ಇಟ್ ಇಸ್ ಬೀಯಿಂಗ್ ನೋಟಿಫೈಡ್ ಟುಡೇ ಮೀಡಿಯಾಲ್ಲಿ ಪರ್ಸನ್ ಅಥರೈಸ್ ಬೈ ಇ ಸಿ ಅಂದರೆ ನಾವು ನಿಮ್ಮಿಂದ ನಾವು ನಿಮ್ಮ ಆರ್ಗನೈಷನಿಂದ ನಾವು ಹೆಸರು ತೊಗೊಂಡು ಇ ಸಿ ಐ ಕಳಿಸಿದ್ದೀವಿ ದ ಅಥರೈಸ್ಡ್ ಪರ್ಸನ್ ಅದರಲ್ಲಿ ಸ್ಪೋಷ ಆಗಿದೆ ನಾವು ಇಟ್ ಇಸ್ ಬಿಂಗ್ ಅಪ್ರೂವ್ಡ್ ಆಲ್ರೆಡಿ

ದ್ಯಾನ್ ವಿಲ್ ಸಿ ದ್ಯಾಟ್ ಯುವಟ್ ವಿಲ್ ಕಮ್ ಆ್ಯಂಡ್ ಹೌ ಟು ಕಾಸ್ಟ್ ಬೋರ್ಡ್ ಹೌ ವಿಲ್ ಗೋ ಬ್ಯಾಕ್ಸ್ಟ್ ಅದನ್ನೆಲ್ಲ ತಿಳಿಸ್ತೀವಿ ಸೊ ಈಚ್ ಸರ್ವಿಸ್ಗೆ ಒಂದು ನೋಡ್ ಆಫೀಸರ್ ಈಚು ಡಿಸ್ಟಿಕಲ್ಲಿ ನಾವು ನೋಡ್ ಆಫೀಸರ್ ಅಪಾಯಿಂಡ್ ಮಾಡ್ತೀವಿ ಅವ್ರಿಗೆ ಸಂಬಂಧಪಟ್ಟ ಸರ್ವಿಸ್ಗೆ ಆಪ್ಷನ್ ತೊಗೊಂಡು ಡ್ಯಾನ್ ವಿಲ್ ಫೆಸಿಲಿಟಿ ಟೇಗೇಲ್ಸ್ ಆ್ಯಕ್ ಡೀಟೇಲ್ಸ್ ಬೇರೆ ತೊಗೊಂಡು ಅದನ್ನು ಫೆಸಿಲಿಟಿ ಮಾಡ್ತೀವಿ ಸೊ ಅಸೆಂಬ್ಲಿಯಲ್ಲಿ ಮಾಡಿದ್ದೀವಿ ಬಟ್ ಅಷ್ಟು ಅಂದರೆ ಮಟ್ಟಕ್ಕೆ ಆಗಿಲ್ಲ ಅಥವಾ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದು ಮಟ್ಟಕ್ಕೆ ಆಗಿಲ್ಲ ಸೊ ಬಹುಶಃ ಈ ಸರಿ ನಾವು ಎಲ್ಲರೂ ವೋಟ್ ಮಾಡಲಿ ಅದನ್ನ ಪ್ರಯತ್ನ ಮಾಡ್ತೀವಿ ಸೊ ನೋಡೋಣ ಆಫ್ಸರ್ ಕೂಡ ಬ್ಯಾಂಗ್ಳೂರಲ್ಲಿ ಯಾರಿದ್ದಾರೆ ಅಂತ ತಿಳಿಸ್ತೀವಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾರು ನೋಡಲು ಸರ್ ಅಂದರೆ ಮೀಡಿಯಾ ನೋಡೋಸರ್ ಯಾರೋ ಅಂತ ಕೂಡ ತಿಳಿಸ್ತೀವಿ ಸೊ ವಿ ವಿ ಆಲ್ವೇಸ್ ಗಾಟ್ ಯುವರ್ ಸಪೋರ್ಟ್ ಆ್ಯಂಡ್ ಎಕ್ಸ್ಪೆಕ್ಟ್ ದ್ಯಾಟ್ ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನೀವು ನಮ್ಮ ನಮ್ಮ ಜೊತೆ ಕೆಲಸ ಮತ್ತು ಮತ್ತು ಕೆಲಸದಲ್ಲಿ ಯಾವುದು ಲೋಕದೋಷ ಇದ್ದರೆ ಯಾವುದು ಕೊರತೆ ಇದ್ರೆ ಯಾವ್ದು ವ್ಯವಹಾರ ಇದ್ರೆ ಕರ್ತೀವ ಸೊ ಇನ್ನೊಮ್ಮೆ ತಮ್ಮೆಲ್ಲರಿಗೆ ಈ ತಾವು ಕಾರ್ಯಾಗಾರಕ್ಕೆ ಬಂದಿದ್ದೀರಿ ತಮ್ಗೆ ಇನ್ನೊಂದ್ಸರಿಗೂ ವಂದನೆ ಮಾಡಿ ಅಧಿಕಾರದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಿಗೆ इनकलूंगो पंचायत निगम मंडली